ನಮಸ್ತೆ, ನನ್ನ ಹೆಸರು ನಂದಿನಿ. ಇಂದಿನ ತರಗತಿಯಲ್ಲಿ ನಾನು ನಿಮಗೆ ಸಮಗ್ರ ಅರ್ಥಶಾಸ್ತ್ರದ ಅರ್ಥ ಮತ್ತು ಸ್ವರೂಪವನ್ನು ತಿಳಿಸ್ಕೊಡ್ತೀನಿ. ಸಮಗ್ರ ಅರ್ಥಶಾಸ್ತ್ರ ಅನ್ನೋದು ಈ ಒಂದು ಆರ್ಥಿಕ ವಿಶ್ಲೇಷಣೆಯ ಒಂದು ವಿಧಾನ ಆಗಿದೆ ಅಂತ ನಾವು ಹೇಳ್ಬೋದು. ಈ ಒಂದು ಆರ್ಥಿಕ ಸಾಹಿತ್ಯದಲ್ಲಿ ವ್ಯಷ್ಟಿ ಅರ್ಥಶಾಸ್ತ್ರ ಮತ್ತು ಸಮಷ್ಟಿ ಅರ್ಥಶಾಸ್ತ್ರ ಅನ್ನುವಂತಹ ಎರಡು ಈ ಪಾರಿಭಾಷಿಕ ಪದಗಳು ವ್ಯಾಪಕವಾಗಿ ಬಳಕೆಯಲ್ಲಿರುವಂಥದ್ದು. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ರಾಗ್ನರ್ ಫ್ರಿಶ್ ಅನ್ನುವಂತಹ ಒಬ್ಬ ಆರ್ಥಿಕ ಅರ್ಥಶಾಸ್ತ್ರಜ್ಞರು ಈ ಪರಿಭಾಷೆಯನ್ನು ಬಳಸ್ತಾರೆ. ಇಲ್ಲಿ ಪ್ರಯೋಗದಲ್ಲಿರ್ತಕ್ಕಂಥದ್ದು ಎರಡು ಪದ, ಒಂದು ವ್ಯಷ್ಟಿ ಅರ್ಥಶಾಸ್ತ್ರ ಅಥವಾ ಸೂಕ್ಷ್ಮ ಅರ್ಥಶಾಸ್ತ್ರ, ಹಾಗೆ ಸಮಷ್ಟಿ ಅರ್ಥಶಾಸ್ತ್ರ ಅಥವಾ ಸಮಗ್ರ ಅರ್ಥಶಾಸ್ತ್ರ. ಇಲ್ಲಿ ನಾವು ಕನ್ಫ್ಯೂಸ್ ಆಗಬಾರ್ದು. ವ್ಯಷ್ಟಿ ಮತ್ತು ಸೂಕ್ಷ್ಮ ಇದೆರಡೂ ಒಂದೇ ಅರ್ಥವನ್ನು ಕೊಡ್ತಕ್ಕಂತಹ ಪದಗಳು, ಹಾಗೆ ಸಮಷ್ಟಿ ಮತ್ತು ಸಮಗ್ರ ಒಂದೇ ಅರ್ಥವನ್ನು ಕೊಡುವಂತಹ ಒಂದು ಪದಗಳು ಅನ್ನೋದನ್ನ ನಾವು ತಿಳ್ಕೊಂಡಿರಬೇಕು. ಇಲ್ಲಿ ನಾವು ಮೊದಲಿಗೆ ಈ ಮ್ಯಾಕ್ರೋ ಅಥವಾ ಸಮಷ್ಟಿ ಅಥವಾ ಸಮಗ್ರ ಅರ್ಥಶಾಸ್ತ್ರದ ಪದದ ಅರ್ಥವನ್ನು ಫಸ್ಟು ತಿಳ್ಕೊಳ್ಳೋಣ. ನಾವು ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ, ಅಂದರೆ ಆಂಗ್ಲ ಭಾಷೆಯಲ್ಲಿ ನಾವು ಇದನ್ನು ಮ್ಯಾಕ್ರೋ ಅನ್ನುವಂತಹ ಪದದ ಬಳಕೆ ಇದೆ. ಈ ಮ್ಯಾಕ್ರೋ ಅಂತ ಅನ್ನುವಂತಹ ಒಂದು ಈ ಪದ ಗ್ರೀಕ್ ಭಾಷೆಯ ಮ್ಯಾಕ್ರೋಸ್ ಎನ್ನುವಂತಹ ಪದದಿಂದ ಬಂದಿದೆ. ಈ ಮ್ಯಾಕ್ರೋಸ್ ಅನ್ನುವಂತಹ ಪದದ ಅರ್ಥ ಏನು? ದೊಡ್ಡದು ಅಥವಾ ವಿಸ್ತಾರವಾದದ್ದು ಅನ್ನೋದನ್ನು ಇದು ಸೂಚಿಸುತ್ತೆ. ಈ ಸಮಷ್ಟಿ ಅರ್ಥಶಾಸ್ತ್ರ ಇಡೀ ರಾಷ್ಟ್ರದ ಆದಾಯವನ್ನು, ಒಟ್ಟು ಉತ್ಪಾದನೆಯನ್ನು, ಒಟ್ಟು ಬೇಡಿಕೆಯನ್ನು, ಒಟ್ಟು ಪೂರೈಕೆಯನ್ನು, ಅಂದರೆ ಒಂದು ರಾಷ್ಟ್ರದಲ್ಲಿ ಏನು ಆದಾಯ ಬರುತ್ತಲ್ವ, ಒಟ್ಟು ಇಡೀ ಆದಾಯ, ರಾಷ್ಟ್ರದ ಆದಾಯ, ಹಾಗೆ ಒಟ್ಟು ಉತ್ಪಾದನೆ, ರಾಷ್ಟ್ರದ ಒಟ್ಟು ಉತ್ಪಾದನೆ, ಹಾಗೆ ಒಟ್ಟು ಬೇಡಿಕೆ, ಒಂದು ರಾಷ್ಟ್ರದಲ್ಲಿ ಎಷ್ಟು ಬೇಡಿಕೆ ಇರುತ್ತೆ ಅಲ್ವಾ, ಹಾಗೆ ಒಟ್ಟು ಪೂರೈಕೆ, ಎಷ್ಟು ಪೂರೈಕೆ ಆಗುತ್ತೆ ಆಯಿತಾ, ಹಾಗೆ ಈ ಒಂದು ಹೂಡಿಕೆ ಎಷ್ಟಾಗುತ್ತೆ ಒಟ್ಟಾರೆಯಾಗಿ, ಇಡೀ ಕೈಗಾರಿಕೆಗಳ ಒಂದು ಸಮತೋಲನ, ಈ ಥರ ಮುಂತಾದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇದು ಅಧ್ಯಯನ ಮಾಡುತ್ತೆ. ಹಾಗಾದರೆ ಇದನ್ನು ಹೇಗೆ ಹೇಳ್ಬೋದು ನಾವು? ಯಾವುದೇ ಒಂದು ನಿರ್ದಿಷ್ಟ ಘಟಕವನ್ನು ಬಿಡಿಯಾಗಿ ವಿಶ್ಲೇಷಿಸದೆ ಎಲ್ಲ ಘಟಕಗಳನ್ನು ಇಡಿಯಾಗಿ ವಿಶ್ಲೇಷಿಸುವ ಅರ್ಥಶಾಸ್ತ್ರದ ಶಾಖೆಯೇ ಸಮಷ್ಟಿ ಅಥವಾ ಸಮಗ್ರ ಅರ್ಥಶಾಸ್ತ್ರ ಅಂತ ಹೇಳಿ ನಾವು ಕರಿಬೋದಲ್ವಾ. ಕೆನ್ನೆತ್ ಇ ಬೋಲ್ಡಿಂಗ್ ಅವರ ಪ್ರಕಾರ ಸಮಗ್ರ ಅರ್ಥಶಾಸ್ತ್ರವು ವೈಯಕ್ತಿಕ ಪರಿಮಾಣಗಳಿಗೆ ಬದಲಾಗಿ, ಅಂದರೆ ಇಂಡಿವಿಜುವಲ್ ಥಿಂಗ್ಸ್ ಏನು ಬರುತ್ತೆ ಅವುಗಳಿಗೆ ಬದಲಾಗಿ ಸಮಗ್ರ ಪರಿಣಾಮಗಳನ್ನು ಒಟ್ಟು, ಆಯಿತಾ, ಸಮಗ್ರ ಪರಿಣಾಮಗಳನ್ನು ವೈಯಕ್ತಿಕ ಆದಾಯಕ್ಕೆ ಬದಲಾಗಿ ರಾಷ್ಟ್ರೀಯ ಆದಾಯವನ್ನು, ಯಾವುದೋ ಒಬ್ಬರು ಪರ್ಸನ್ ಆದಾಯ ಅಲ್ಲ, ಇಡೀ ಒಂದು ರಾಷ್ಟ್ರದ ಪ್ರಜೆಗಳ ಆದಾಯವನ್ನು, ಅಂದರೆ ವೈಯಕ್ತಿಕ ಬೆಲೆಗಳಿಗೆ ಬದಲಾಗಿ ಬೆಲೆಯ ಮಟ್ಟವನ್ನು, ಇವಾಗ ನಾನೇನು ಪರ್ಚೇಸ್ ಮಾಡ್ತೀನಿ ಅದಲ್ಲ, ಒಟ್ಟು ಬೆಲೆಯ ಮಟ್ಟ ಎಷ್ಟಿದೆ ರಾಷ್ಟ್ರದಲ್ಲಿ ಅದರ ಬಗ್ಗೆ, ಹಾಗೆ ವೈಯಕ್ತಿಕ ಉತ್ಪನ್ನಕ್ಕೆ ಬದಲಾಗಿ ರಾಷ್ಟ್ರೀಯ ಉತ್ಪನ್ನವನ್ನು ಕುರಿತು ಅಭ್ಯಸಿಸುತ್ತೆ ಅಂತ ಹೇಳಿ ಕೆನ್ನೆತ್ ಇ ಬೋಲ್ಡಿಂಗ್ ರವರು ಸಮಗ್ರ ಅರ್ಥಶಾಸ್ತ್ರದ ಬಗ್ಗೆ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಗಾರ್ಡ್ನರ್ ಆಕ್ಲೇರ್ ಅವರು ಇನ್ನೊಂದು ವ್ಯಾಖ್ಯಾನವನ್ನು ನೀಡಿದ್ದಾರೆ. ಒಂದು ಸಮಗ್ರ ಅರ್ಥಶಾಸ್ತ್ರವು ಯಾವುದೊಂದು ಅರ್ಥವ್ಯವಸ್ಥೆಯ ಉತ್ಪನ್ನದ ಸಮಗ್ರ ಗ್ರಾ ಗಾತ್ರದಂತಹ ಚಲಪರಿಣಾಮಗಳು, ಅದರ ಸಂಪನ್ಮೂಲಗಳನ್ನು ಬಳಸಬಹುದಾದ ಪ್ರಮಾಣ, ರಾಷ್ಟ್ರೀಯ ಆದಾಯದ ಗಾತ್ರ, ಸಾರ್ವತ್ರಿಕ ಬೆಲೆಯ ಮಟ್ಟ ಮುಂತಾದ ವಿಷಯಗಳಿಗೆ ಇದು ಸಂಬಂಧಿಸಿದೆ ಅಂತ ಹೇಳಿ ಗಾರ್ಡ್ನರ್ ಅವರು ಹೇಳಿದ್ದಾರೆ. ಹಾಗೆ ಹ್ಯಾನ್ಸನ್ ರವರು ಏನು ಹೇಳಿದ್ದಾರೆ? ಸಮಗ್ರ ಅರ್ಥಶಾಸ್ತ್ರವು ಉದ್ಯೋಗದ ಗಾತ್ರ, ಉಳಿತಾಯ ಮತ್ತು ಹೂಡಿಕೆಯ ಒಟ್ಟು ಮೊತ್ತ, ರಾಷ್ಟ್ರೀಯ ಆದಾಯ ಮೊದಲಾದ ದೊಡ್ಡ ಸಮಗ್ರ ಚಲಕಗಳ ನಡುವಿನ ಸಂಬಂಧವನ್ನು ಇದು ವಿಶ್ಲೇಷಿಸುತ್ತೆ ಅಂತ ಹೇಳಿ ಹೇಳಿದ್ದಾರೆ ಹ್ಯಾನ್ಸನ್ ರವರು. ಸೊ ಇಲ್ಲಿ ನಾವು ಈ ಒಂದು ಸಮಗ್ರ ಅರ್ಥಶಾಸ್ತ್ರವನ್ನು ಬಹು ಸುಲಭವಾಗಿ ನಾವು ಅರ್ಥ ಮಾಡ್ಕೋಬಹುದು ಈ ಒಂದು ಕಾನ್ಸೆಪ್ಟನ್ನು ಅನ್ನೋದಾದರೆ ಹೇಗೆ? ಇಲ್ಲಿ ಈ ಒಂದು ಸಮಗ್ರ ಅರ್ಥಶಾಸ್ತ್ರ ಯಾವಾಗಲೂ ಅಷ್ಟೇ ವೈಯಕ್ತಿಕ ಘಟಕಗಳನ್ನು ಇದು ಕನ್ಸಿಡರ್ ಮಾಡೋದಿಲ್ಲ, ಬದಲಿಗೆ ಇಡೀ ರಾಷ್ಟ್ರೀಯ ಆರ್ಥಿಕತೆಯ ಬಗ್ಗೆ ಇದು ಒಂದು ಲಕ್ಷ್ಯವನ್ನು ಹೊಂದಿರುತ್ತೆ, ಆಯಿತಾ? ಸೊ ಹಾಗಾಗಿ ಇಲ್ಲಿ ಪಾರ್ಶ್ವವಾದಂತಹ ವಿಶ್ಲೇಷಣೆ ಇರೋದಿಲ್ಲ, ಇಲ್ಲಿ ಸಂಪೂರ್ಣವಾದಂತಹ ವಿಶ್ಲೇಷಣೆ ಇದಾಗಿರೋದ್ರಿಂದ ನಾವು ಇದನ್ನು ವಿಶಾಲಾತ್ಮಕ ಅರ್ಥಶಾಸ್ತ್ರ ಅಂತ ಹೇಳಿ ಸಹ ಇದನ್ನು ನಾವು ಕರಿತೀವಿ. ಹಾಗೆ ಈ ಒಂದು ಇದರಲ್ಲಿ ದೊಡ್ಡ ದೊಡ್ಡ ಭಾಗಗಳನ್ನಾಗಿ ವಿಭಜಿಸಿ ಇದನ್ನು ವಿಶ್ಲೇಷಣೆ ಮಾಡೋದ್ರಿಂದ ನಾವು ಇದನ್ನು ರಾಶಿಗಳ ವಿಧಾನ ಅಂತಲೂ ಸಹ ಕರಿತೀವಿ. ಇಲ್ಲಿ ಈ ಒಂದು ಇಡೀ ರಾಷ್ಟ್ರದ ಉತ್ಪನ್ನ, ಆಯಿತಾ, ಮತ್ತು ಆದಾಯದನ್ನು ಇದು ವಿಶ್ಲೇಷಣೆ ಮಾಡಿರೋದ್ರಿಂದ, ಆ ಉತ್ಪನ್ನ ಮತ್ತು ಆದಾಯದ ವಿಶ್ಲೇಷಣೆಗೆ ಇದು ಸಂಬಂಧಿಸಿರೋದ್ರಿಂದ ನಾವು ಇದನ್ನು ಆದಾಯ ಸಿದ್ಧಾಂತ ಅಂತ ಹೇಳಿ ಸಹ ಕರಿತೀವಿ. ಇಲ್ಲಿ ಸಮಗ್ರ ಅರ್ಥಶಾಸ್ತ್ರದ ಒಟ್ಟು ಉತ್ಪಾದನೆ, ಒಟ್ಟು ಉದ್ಯೋಗ, ಒಟ್ಟು ಆದಾಯ, ಒಟ್ಟು ಹೂಡಿಕೆ ಮೊದಲಾದ ಈ ಒಂದು ಛಲಪರಿಮಾಣಗಳನ್ನು ವಿಶ್ಲೇಷಣೆ ಇದು ಮಾಡೋದ್ರಿಂದ ನಾವು ಇದನ್ನು ಸಮಗ್ರ ಅರ್ಥಶಾಸ್ತ್ರ ಅಂತ ಹೇಳಿ ಕರಿತೀವಿ. ಸೊ ಈಗ ನಿಮಗೆ ಒಂದು ಸಮಗ್ರ ಅರ್ಥಶಾಸ್ತ್ರದ ಒಂದು ಅರ್ಥ ಒಂದು ಮಟ್ಟಕ್ಕೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಿಮಗೇನೇ ಡೌಟ್ಗಳಿದ್ರೂ ಸಹ ನೀವು ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಕ್ಲಾರಿಫೈ ಮಾಡ್ತೀನಿ. ಸೊ ಈ ವಿಡಿಯೋ ಒಂದು ಲೈಕ್ ಮಾಡಿ, ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವುದೇ ಹೊಸ ಒಂದು ಟಾಪಿಕ್ ಬಗ್ಗೆ ಡೌಟ್ ಇದ್ದು ಆ ಕ್ಲಾಸ್ ಬೇಕಂದರೆ ನೀವು ನನಗೆ ಕಾಮೆಂಟ್ ಮಾಡಿದ್ರೆ ನಾನು ಆ ಕ್ಲಾಸ್ನು ಸಹ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹಾಗೆ ಈಗ ಈ ಒಂದು ಸಮಗ್ರ ಅರ್ಥಶಾಸ್ತ್ರದ ಬಗ್ಗೆ ಒಂದು ಅರ್ಥ, ಅದರ ಅರ್ಥವನ್ನು ನಾವು ತಿಳ್ಕೊಂಡ್ವಿ. ಹಾಗೆ ಅದರ ಒಂದು ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರದ ನಡುವೆ ಇರ್ತಕ್ಕಂತಹ ವ್ಯತ್ಯಾಸ ಏನು? ಹಾಗಾದರೆ ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ವಿಶಾಲವಾದಂತಹ ಅರ್ಥವನ್ನು ಇದು ಹೊಂದಿಲ್ಲ. ಇದು ಒಂದು ಏನು ಒಂದು ಲಿಮಿಟೇಷನನ್ನು ಹೊಂದಿರುತ್ತೆ ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ. ಆದರೆ ಸಮಗ್ರ ಅರ್ಥಶಾಸ್ತ್ರ ಆ ರೀತಿ ಅಲ್ಲ, ಅದು ವಿಶಾಲವಾದಂತಹ ಅರ್ಥವನ್ನು ಹೊಂದಿದೆ, ವಿಶಾಲವಾಗಿ ಇದು ವಿಶ್ಲೇಷಣೆ ಮಾಡುತ್ತೆ. ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿ ಕಿರಿದಾಗಿದೆ, ಆದರೆ ಸಮಗ್ರ ಅರ್ಥಶಾಸ್ತ್ರ ಹಾಗಲ್ಲ, ಅದರ ವ್ಯಾಪ್ತಿ ದೊಡ್ಡದು. ಹೇಗೆ ಇದು ಹೇ ಯಾಕೆ ವಿಶಾಲ ಅಲ್ಲ, ಯಾಕೆ ಇದು ವ್ಯಾಪ್ತಿನಲ್ಲಿ ಚಿಕ್ಕದು ಅಂತ ನಿಮಗೆ ಡೌಟ್ ಬರ್ಬೋದು. ನೋಡಿ, ಈಗ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಕೇವಲ ಒಂದು ಇಂಡಿವಿಜುವಲ್ ಯೂನಿಟ್ ಬಗ್ಗೆ ಥಿಂಕ್ ಮಾಡುತ್ತೆ. ಹೇಗೆ? ಒಂದು ಕೈಗಾರಿಕೆ ಬಗ್ಗೆ ಆಗಿರ್ಬೋದು, ಒಂದು ಬೆಲೆ ಬಗ್ಗೆ ಆಗಿರ್ಬೋದು, ಒಂದು ವಸ್ತು ಬಗ್ಗೆ ಆಗಿರ್ಬೋದು, ಆಯಿತಾ? ಈ ಥರ ಇಂಡಿವಿಜುವಲ್ ಆಗಿ ಇದು ಅಧ್ಯಯನ ಮಾಡುತ್ತೆ. ಆದರೆ ಸಮಗ್ರ ಅರ್ಥಶಾಸ್ತ್ರ ಹಾಗಲ್ಲ.
ಇಡೀ ಕೈಗಾರಿಕೆಗಳ ಬಗ್ಗೆ ಅದು ಅಧ್ಯಯನ ಮಾಡುತ್ತೆ. ನೋಡಿ, ಇವಾಗ ಕಂಪೇರ್ ಮಾಡಿ, ವ್ಯಾಪ್ತಿ ಯಾವ್ದು ದೊಡ್ಡದಾಗಿದೆ, ಯಾವ್ದು ಚಿಕ್ಕದಾಗಿದೆ ಅಂತ ಅರ್ಥ ಆಗ್ತಾ ಇದೆಯಲ್ಲ. ಸೂಕ್ಷ್ಮ ಅರ್ಥಶಾಸ್ತ್ರ ಕಡಿಮೆ ವ್ಯಾಪ್ತಿಯನ್ನು ಹೊಂದಿದೆ, ಸಮಗ್ರ ಅರ್ಥಶಾಸ್ತ್ರ ವಿಶಾಲವಾದಂತಹ ವ್ಯಾಪ್ತಿಯನ್ನು ಹೊಂದಿದೆ ಅಂತ ನಂಬೋದಲ್ವಾ? ಎಸ್. ಹಾಗಾದರೆ ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಅದು ಅಧ್ಯಯನ ಮಾಡ್ತಾ ಹೋಗುತ್ತೆ. ನಾನು ಈಗಾಗಲೇ ಹೇಳಿದೆ, ಬೆಲೆ ಆಗಿರ್ಬೋದು, ಉತ್ಪನ್ನ ಆಗಿರ್ಬೋದು, ಒಂದು ಕೈಗಾರಿಕೆ ಆಗಿರ್ಬೋದು, ಒಂದು ಸಂಪನ್ಮೂಲ ಆಗಿರ್ಬೋದು, ಇವುಗಳ ಬಗ್ಗೆ ಕುತ್ಕೊಂಡು ಇದು ಸೂಕ್ಷ್ಮ ಅರ್ಥಶಾಸ್ತ್ರ ವಿಚಾರ ಮಾಡುತ್ತೆ. ಆದರೆ ಸಮಗ್ರ ಅರ್ಥಶಾಸ್ತ್ರ ಇಡೀ ಒಂದು ರಾಷ್ಟ್ರದ ಸ್ಥಿತಿಗತಿಗಳ ಬಗ್ಗೆ ಅದು ಚರ್ಚೆ ಮಾಡುತ್ತೆ. ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ನಿರ್ದಿಷ್ಟತೆಯನ್ನು ಹೊಂದಿದೆ. ಒಂದು ನಿರ್ದಿಷ್ಟ ಉದ್ಯಮ ಸಂಸ್ಥೆ ಬಗ್ಗೆ ಆಗಿರ್ಬೋದು, ನಿರ್ದಿಷ್ಟ ಕುಟುಂಬಗಳ ಬಗ್ಗೆ ಆಗಿರ್ಬೋದು, ವೈಯಕ್ತಿಕ ಬೆಲೆಗಳ ಬಗ್ಗೆ, ವೇತನಗಳ ಬಗ್ಗೆ, ಆದಾಯದ ಬಗ್ಗೆ, ವೈಯಕ್ತಿಕ ಕೈಗಾರಿಕೆಗಳ ಬಗ್ಗೆ, ನಿರ್ದಿಷ್ಟ ಸರಕುಗಳ ಬಗ್ಗೆ ಇದು ಅಧ್ಯಯನ ಮಾಡ್ತಾ ಹೋಗುತ್ತೆ. ಯಾವುದು? ಸೂಕ್ಷ್ಮ ಅರ್ಥಶಾಸ್ತ್ರ. ಆದರೆ ಸಮಗ್ರ ಅರ್ಥಶಾಸ್ತ್ರ ಹಾಗಲ್ಲ. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದು ಸಂಪೂರ್ಣ ಕೈಗಾರಿಕೆಯನ್ನು, ಬೆಲೆಯ ಮಟ್ಟವನ್ನು, ಒಂದು ರಾಷ್ಟ್ರೀಯ ಆದಾಯವನ್ನು, ಸಮಗ್ರ ಅನುಭೋಗವನ್ನು, ಒಟ್ಟು ಉದ್ಯೋಗವನ್ನು ಕುರಿತು ವಿಶ್ಲೇಷಣೆ ಮಾಡೋದು ಯಾವುದು? ಸಮಗ್ರ ಅರ್ಥಶಾಸ್ತ್ರ. ಸೊ ಇಲ್ಲಿ ನಾವು ನೋಡ್ಬೋದು, ಯಾವುದು ಒಂದು ಇಂಡಿವಿಜುವಲ್ ಆಗಿ ವಿಶ್ಲೇಷಣೆ ಮಾಡುತ್ತೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ. ಯಾವುದು ಸಂಪೂರ್ಣವಾಗಿ ಹೋಲಾಗಿ ಕನ್ಸಿಡರ್ ಮಾಡಿ ವಿಶ್ಲೇಷಣೆ ಮಾಡುತ್ತೆ ಅದು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಒಟ್ಟಾರೆ ಹೇಳೋದಾದರೆ ಸಮಗ್ರ ಆರ್ಥಿಕ ವಿಶ್ಲೇಷಣೆ ಒಂದು ಇಡೀ ಆರ್ಥಿಕತೆಯಲ್ಲಿನ ಚಟುವಟಿಕೆಗಳು ಮತ್ತು ಆರ್ಥಿಕ ಪ್ರಗತಿಯನ್ನು ಕುರಿತು ಅಧ್ಯಯನ ಮಾಡುವಂಥದ್ದೇ ಈ ಒಂದು ಸಮಗ್ರ ಅರ್ಥಶಾಸ್ತ್ರ ಅಂತ ಹೇಳಿ ಹೇಳ್ಬೋದು. ಸೊ ಈಗ ನಿಮಗೆ ಸಮಗ್ರ ಅರ್ಥಶಾಸ್ತ್ರದ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಮಗ್ರ ಅರ್ಥಶಾಸ್ತ್ರದ ಯಾವುದೇ ಟಾಪಿಕ್ ನಿಮಗೆ ಅಗತ್ಯ ಇದ್ದರೂ ನೀವು ನನಗೆ ಕಾಮೆಂಟ್ ಮಾಡಿ, ವಿಡಿಯೋ ಹೇಗಿತ್ತು ಹೇಳಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.